ನಿಮ್ಮ ಹಾಗೆ ನಮಗೆ ನೆನಪಾಪು ಸದಿ ಮಾಸ್ಟರ್.
ಹೌದು.
ಜನ ಸೇರಿಕೊಳ್ಳು ಅವ್ರಿಗೆ ಮೈ ಮೇಲೆ ಏನೋ ಒಂದು ಬಂದಂಗಾಯಿ ಹಾಡೋದು.
ಹೌದು. ಹೌದು.
ಅವರು ಹೆಚ್ಚಾಗಿ ಜನ ಹೇಳೋದು ನೋಡಿ ನೋಡಿ ನೋಡು ಗೋಪ, ಅವ್ರಿಗೆ ಮೈ ಮೇಲೆ ಬಂದು ಹಾಡ್ತಾರೆ.
ಹಾಂ. ಹೌದು.
ಆ ನೆನಪಲ್ಲಿ ಒಂದು ಅದೊಂದು ಹಾಡು ಹೇಳಿ ಕಾಮ.
ಹಾಂ. Nodu Nodu Gopi Ninna ಮಗನ ಲೋಟಿಯ, ಮಾಡುತ್ತಾನೆ ಮನೆಗೆ ಬಂದು ಬಾಳ ಚೇಷ್ಟೆಯ. ಮಾನೋನೇ ಯಾರೊಳಗೆ ಮಹಾ ಕಾಟವೇನಿದು, ಮಾನವನ್ನು ಕಳೆದ ಪರಿ ಹೇಳತೀರದು. Nodu Nodu Gopi Ninna ಮಗನ ಲೋಟಿಯ, ಮಾಡುತ್ತಾನೆ ಮನೆಗೆ ಬಂದು ಬಾಳ ಚೇಷ್ಟೆಯ. ಪಿಡಿದ ಶರಗ ಬಿಡನು ಇನ್ನೇನ ಮಾಡಲಿ, ತಡೆಯಲಾರೆ ಒಮ್ಮ ಕೇಳೋ ಇವನ ಹಾವಳಿ. Nodu Nodu Gopi Ninna ಮಗನ ಲೋಟಿಯ, ಮಾಡುತ್ತಾನೆ ಮನೆಗೆ ಬಂದು ಬಾಳ ಚೇಷ್ಟೆಯ. ಇಂದು ಚನ್ನ ಕೇಶವ ಶ್ರೀ ರಂಗಧಾಮನ ಭಿನ್ನಣೆಯ ಮಾತ ಕೇಳಿ ಬಿಡುವ ಪುರುಷನ. Nodu Nodu Gopi Ninna ಮಗನ ಲೋಟಿಯ, ಮಾಡುತ್ತಾನೆ ಮನೆಗೆ ಬಂದು ಬಾಳ ಚೇಷ್ಟೆಯ. ಅಷ್ಟೇ.